ನಕಲಿ ಎಸ್ಸಿ ಪ್ರಮಾಣ ಪತ್ರ ವಿತರಣೆ, ಅಧಿಕಾರ ದುರುಪಯೋಗ ಆರೋಪ. ಹಂಪವ್ವ ಶಿಂಗೆ ಸರ್ಕಾರಿ ಶಾಲಾ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಮಹಿಳೆಗೆ ಅಧಿಕಾರಿಗಳು ಕೇವಲ 10,000 ಆದಾಯ ಪ್ರಮಾಣ ಪತ್ರ ನೀಡುವುದಲ್ಲದೆ ವಿನೋದ್ ಮಹಾದೇವ್ ಶಿಂಗೆ ಹೆಸರಿನ ವ್ಯಕ್ತಿಗೆ ಎಸ್ಸಿ ಪ್ರಮಾಣ ಪತ್ರ ನೀಡಿ ಅಧಿಕಾರ ದುರುಪಯೋಗ ಮಾಡಿಕೊಂಡಿರುವ ಆರೋಪವೊಂದು ಕೇಳಿಬಂದಿದೆ. ಅಥಣಿ ತಾಲೂಕಿನ ಐಗಳಿ ಮೂಲದ ವಿನೋದ್ ಮಹಾದೇವ್ ಶಿಂಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡಿದ್ದು, ಕಳೆದ ಹಲವು ವರ್ಷಗಳಿಂದ ಮೀಸಲಾತಿ ಪಡೆದಿದ್ದಾರೆ. ಇದರಿಂದ ನಮ್ಮ ದಲಿತ ಸಮುದಾಯಕ್ಕೆ ಅಧಿಕಾರಿಗಳು ಹಾಗೂ ವಿನೋದ್ ಅನ್ಯಾಯ ಮಾಡಿದ್ದಾರೆ ಅಂತ ದಲಿತ ಮುಖಂಡ ಸಂದೀಪ್ ಕಾಂಬ್ಳೆ ಗಂಭೀರ ಆರೋಪ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ಕೂಲಂಕುಷವಾಗಿ ಪರಿಗಣಿಸಿ ದಲಿತ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ವರದಿ ಪೀರು ನಂದೇಶ್ವರ, ಅಥಣಿ.
ವಿನೋದ್ ಮಹಾದೇವ್ ಶಿಂಗೆ ತಂದ ಆ ವ್ಯಕ್ತಿ ಏನ್ ಮಾಡ್ಯಾನ್ರಿ, ಹೈಕೋರ್ಟ್ ವಕೀಲ ತಂದು ಹೇಳಿ ಸುಳ್ಳು ದಾಖಲಾತಿಗಳನ್ನ ಇದನ್ ಮಾಡ್ಯಾನ್ರಿ. ಅವ ಆಕ್ಚುಲಿ ಲಿಂಗಾಯತರ ಪೈಕಿ ಅವ. ಅವ್ರಪ್ಪ ಮಹಾದೇವ ಲಿಂಗಾಯತರವ. SC caste ದುರುಪಯೋಗ ತಗೊಂಡಾನ್ರಿ. ಅವ ಏನ್ ಮಾಡ್ಯಾನ್ರಿ, ಸಮಾಜ ಕಲ್ಯಾಣದ ಆಫೀಸ್ದಿಂದ ಸ್ಟೈಪಂಡ್ ತಗೊಲತ್ತಾನ್ರಿ. ಮತ್ತ ನಮ್ಮ SC ಜನಾಂಗಕ್ಕೆ ಏನ್ ಮಾಡ್ಯಾನ್ರಿ, ಲಿಂಗಾಯತರ ವ್ಯಕ್ತಿ ಕಾಸ್ಟ್ SC ಹಚ್ಚಿ ಯೂಸ್ ತಗೊಂಡಾನು. ನಮ್ಮ SC caste ಜನಕ್ಕೆ ಏನ್ ಮಾಡ್ಯಾನ್ರಿ, ಮೋಸ ಮಾಡ್ಯಾನ ಅವ್ರು. ಅವರು ಮಹಾದೇವ ಕುಮಾರಗೌಡ ಅಂತಾರೆ ಅವರು. ಅವರು ಬಿಜಾಪುರ ಸೈಡ್ ಅದಾವ್ರಿ. ಅವ್ರು ಇಲ್ಲಿ ವರ್ಕ್ ಮಾಡ್ತಿದ್ರಿ ಇಲ್ಲಿ. ಅವರು ಟೀಚರ್ ಅಲ್ಲಿ ರೀ, ಐಗಳಿ ರೀ. ಈ ವಿನೋದ್ ಸಿಂಗೆ ಅಂತ ವ್ಯಕ್ತಿ ಏನಂತಂದ್ರಲ್ಲ, ಹೈಕೋರ್ಟ್ ವಕೀಲ ಅಂತಂದ್ ಹೇಳಿ ಫ್ರಾಡ್ ಮಾಡ್ಕೋತು ಈಗ ಏನ್ ಡಾಕ್ಯುಮೆಂಟ್ಸ್ ಏನ್ ಮಾಡ್ಯಾನ್ರಿ, ಅವ ಕಾಸ್ಟ್ ಇದ್ದದ್ದು ಅವ್ನ ಲಿಂಗಾಯತರ ಬಗ್ಗೆ SC caste ಹಚ್ಕೊಂಡು ಸ್ಟೈಪಂಡ್ ತಗೊಂಡು ಈಗ ನಮ್ SC ಜನಾಂಗಕ್ಕೆಲ್ಲ ಮೋಸ ಮಾಡ್ಯಾನ್ರಿ ಅವ್ರು. ಮತ್ತ ಆಲ್ರೆಡಿ ಅವ್ರ ಮದರ್ ಆದ್ರು ಟೀಚರ, ತಂದೆ ಆದ್ರು ಟೀಚರ. ಕಾಸ್ಟ್ ಏನ್ ಮಾಡ್ಯಾನ್ರಿ, ಇನ್ಕಮ್ ಅದು 10,000 ಮಾಡ್ಯಾನ್ರಿ. ಹಾ, ಅಧಿಕಾರಿಗಳ ದುರುಪಯೋಗ ತೋರಿಸಿದ ಈ ರೀತಿ ಅವ್ರ ಕಡೆ ಹಣ ವಸೂಲಿ ಮಾಡ್ಕೊಂಡು ಸುಳ್ಳು ದಾಖಲಾತಿಗಳನ್ನ ಯೂಸ್ ಮಾಡ್ಕೊಂಡು ಜನರಿಗೆ ಮೋಸ ಮಾಡ್ಯಾನ್ರಿ ಈಗ. ಆದ ಕಾರಣ ಏನಾಯ್ತು, ಶಾಮಿಲ್ ಇದ್ದಂಗ್ರಿ ಎರಡೆರಡು ಇನ್ಕಮ್ ಕೊಟ್ಟಾರ್ರಿ. ಇದು ಮೊದಲ ಇನ್ಕಮ್. RD number 13, RD number 12. ಇದು ನೆಕ್ಸ್ಟ್ ಹಂಗ್ರ 10,000 ಕೊಟ್ಟಾರ್ರಿ ಇನ್ಕಮ್. ಅವ್ರ ಮದರ್ ಅವ್ರು ಗೌರ್ಮೆಂಟ್ ಟೀಚರ್ ರೀ ಅವರು. ಅವ್ರ ಅಪ್ಪರು ಗೌರ್ಮೆಂಟ್ ಟೀಚರ್ ರೀ. ಈ ರೀತಿ ಮೋಸ ಮಾಡ್ಯಾರ್ರಿ ಅವ್ರ. ಮತ್ತ ಇದ್ರದಿಂದ ನಮ್ ಜನಾಂಗ SC ದವ್ರಿಗೆ ಅನ್ಯಾಯ ಆಗೈತಿ. ಮತ್ ಮೇಲ್ ಕಾಣಿಸೋದಕ್ಕೆ ಏನೈತ್ರಿ, ಅವ್ರು ಏನ್ ಮಾಡ್ತಾರ, ಧಮಕಿ ಹಾಕಿ ಕೆಲವೊಂದ್ ಗೌರ್ಮೆಂಟ್ ಅಧಿಕಾರಿಗಳಿಗೆ ರೊಕ್ಕ ವಸೂಲಿ ಮಾಡುವಂತದ ಒಂದು ಕಾರ್ಯ ಮಾಡ್ಲತ್ತಾರ ಅವರು. ನೋಡ್ರ, ಹೈಕೋರ್ಟ್ ವಕೀಲ ಅಂತ ಹೇಳ್ತಾರ. ಈ ರೀತಿ ಮಾಡಿ ನಮ್ ಜನಕ್ಕೆ ಮೋಸ ಮಾಡ್ಯಾರು. ಆದ ಕಾರಣ ಈಗ DC ಅವರ ಕಡೆ ಸೂಕ್ತ ತನಿಖೆ ಮಾಡಬೇಕು. ಗೌರ್ಮೆಂಟ್ ಅನ್ಯಾಯ ಮಾಡಿ ಇವ್ರು ಅನುಕೂಲ ಮಾಡ್ಯಾರು. ಅದಕ್ಕೆ ಕಾನೂನು ಕ್ರಮ ಜರುಗಿಸಿ ನಮ್ಮ SC ಜನಾಂಗ ಅನುಕೂಲ ಮಾಡಿಕೊಡ್ಬೇಕಂತಂದು ನಾ ಕೇಳ್ಕೊಳತ್ತೀನಿ. ಎಲ್ಲ ನಾವು ಈಗ ಆಲ್ರೆಡಿ ಇದನ್ನ ಮಾಡಿವ್ರಿ.